ನಗಿಸಲು ನೀನು ನಗುವೆನು ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಿನ್ನ ಎದಿರು ನಾ ಪಾತ್ರಧಾರಿ. ನಗಿಸಲು ನೀನು ನಗುವೆನು ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ. ವೀಣೆಯು ನಾನು ವೈಣಿಕ ನೀನು, ತಂತಿಯ ಮೀಟದೆ ನುಡಿಯುವುದೇನು? ಆ ವೀಣೆಯು ನಾನು ವೈಣಿಕ ನೀನು, ತಂತಿಯ ಮೀಟದೆ ನುಡಿಯುವುದೇನು? ಬಯಸಿದ ರಾಗ ನುಡಿಸಿ ನೀನಲಿದಾಗ ನನಗೂ ಆನಂದ ನಿನ್ನಿಂದ. ನುಡಿಸಲು ನೀನು ನುಡಿಯುವೆ ನಾನು, ನುಡಿಸಲು ನೀನು ನುಡಿಯುವೆ ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಿನ್ನ ಎದಿರು ನಾ ಪಾತ್ರಧಾರಿ. ನಗಿಸಲು ನೀನು ನಗುವೆನು ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಿನ್ನ ಎದಿರು ನಾ ಪಾತ್ರಧಾರಿ. ಕಾಣದೆ ಎಲ್ಲೋ ನೀನಿರಲೇನು, ಕುಣಿಸದೆ ನಿನ್ನ ತಾಳಕ್ಕೆ ನನ್ನ. ನಮ್ತ ನಮ್ ತಮ್ ತ ನಮ್ ತ ನಮ್ ತಮ್ ತ ನಮ್ ತ ನಮ್ ತಮ್ ತ ಆ ಆ. ಕಾಣದೆ ಎಲ್ಲೋ ನೀನಿರಲೇನು, ಕುಣಿಸದೆ ನಿನ್ನ ತಾಳಕ್ಕೆ ನನ್ನ. ಕೈ ಹಿಡಿದೆನ್ನ ನಡೆಸು ಹರಸು, ನನ್ನ ಸೇವೆ ಸ್ವೀಕರಿಸು. ನಡೆಸಲು ನೀನು ನಡೆಯುವೆ ನಾನು, ನಡೆಸಲು ನೀನು ನಡೆಯುವೆ ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಿನ್ನ ಎದಿರು ನಾ ಪಾತ್ರಧಾರಿ. ನಗಿಸಲು ನೀನು ನಗುವೆನು ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಗಾಳಿ ಮಾತು ಸಿನಿಮಾದ ಮತ್ತೊಂದು ಹಾಡು ನಗಿಸಲು ನೀನು ನಗುವೆನು ನಾನು ಎಂಬ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ಹೇಗೆ ಬಂದಿದೆ ನನ್ನ ಧ್ವನಿಯಲ್ಲಿ ಅನ್ನೋದನ್ನು ನೀವು ಕಮೆಂಟಲ್ಲಿ ಹೇಳಿ. ಹಾಗೆ ಜುಲಿ ಲಕ್ಷ್ಮಿಯವರು ಈ ಸಿನಿಮಾದಲ್ಲಿ ವೀಣೆಯನ್ನು ಹಿಡ್ಕೊಂಡು ಜೈ ಜಗದೀಶ್ ಅವರನ್ನು ಲಕ್ಷ್ಮಿ ಅವರನ್ನು ನೋಡೋದಕ್ಕೆ ಅಂತ ಬಂದಾಗ ಹಾಡಿರುವಂಥ ಹಾಡು ಇದು. ತುಂಬಾ ಸೊಗಸಾಗೈತೆ. ಹಾಗೆ ಈ ಹಾಡು ಕೂಡ ನನಗೆ ಬಹಳ ಇಷ್ಟ. ನಿಮಗೆಲ್ಲರಿಗೂ ಈ ಹಾಡು ಇಷ್ಟನಾ ಇಲ್ಲ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಓಕೆ, ಮುಂದಿನ ಹಾಡಿನೊಂದಿಗೆ ಮತ್ತೆ ನಾನು ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.